ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ತಾರೀಖು ಅಂದರೆ ಡೇಟ್ ಬಂದು ಇವತ್ತು ಹನ್ನೊಂದು, ಅಂದರೆ eleventh of August Saturday. So ನಾಳೆ ಟ್ವೆಲ್ತ್ ಆಗಸ್ಟ್ ನಂದು ಬರ್ಡೇ ಇರೋದು ನಾಳೆ. ಆ್ಯಕ್ಚುಲಿ ನಾಳೆ ವೀಕ್ ಡೇಸ್ ಇರೋದ್ರಿಂದ ಡುಮ್ಮಿಗೆ ಆಫೀಸ್ ಇರುತ್ತೆ, ಮತ್ತು ಆಫೀಸ್ ಮುಗಿಸ್ಕೊಂಡು ಬರೋದು ಕೂಡ ಅವ್ರು ಲೇಟ್ ಆಗುತ್ತೆ, ಒಂದು ಎಂಟು ಎಂಟೂವರೆ. ಹಂಗಾಗಿ ಇವತ್ತೇ ಎಲ್ಲಾದರೂ ಡಿನ್ನರ್ ಔಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಅವರೇ ಪ್ಲ್ಯಾನ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನನಗೂ ಕೂಡ ಗೊತ್ತಿಲ್ಲ, ಜಸ್ಟ್ ರೆಡಿ ಆಗು ಅಂತ ಹೇಳಿದ್ರು. ಸೊ ಹಂಗಾಗಿ ರೆಡಿ ಆಗಿದ್ದೀನಿ. ನನ್ನ ಔಟ್ಫಿಟ್ ಹೇಗಿದೆ ಅಂತ ನಾನು ತೋರಿಸ್ತೀನಿ. So let start the video. ಇವತ್ತು ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇವಾಗ ಆಲ್ರೆಡಿ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಊಟ ಟೈಮಿಗೆ ಕರೆಕ್ಟಾಗಿ ಹೋಗೋಣ ಅಂತ ಹೋಗ್ತಿದ್ವಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ನನ್ನ ಇವತ್ತಿನ ಔಟ್ಫಿಟ್. ಆ್ಯಕ್ಚುಲಿ ಬರ್ಡೇಗೆ ಅಂತ ತೊಗೊಂಡಿದ್ದು ನಾನು. ನಾಳೆ ಹೇಳಿದ್ನಲ್ಲ ವೀಕ್ ಡೇಸ್ ಇರೋದ್ರಿಂದ ಏನೂ ಪ್ಲ್ಯಾನ್ ಇಲ್ಲ ನಮ್ಮದು, ರಜಾ ಹಾಕೋಕ್ಕೆಲ್ಲ ಆಗಲ್ಲ. ಹಾಗಾಗಿ ಇವತ್ತೇ ಔಟ್ ಸೈಡ್ ಹೋಗ್ತಿದ್ದೀವಲ್ಲ, ಏನು ಸೆಲೆಬ್ರೇಷನ್ನು ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬರ್ಡೇಗೆ ಏನು ಕೊಡ್ಸಿದ್ನಲ್ಲ ಡ್ರೆಸ್ಸು ಅದನ್ನೇ ಹಾಕೊಂಡು ರೆಡಿ ಆಗು ಅಂದರು, ಹಂಗಾಗಿ ರೆಡಿ ಆಗಿದ್ದೀನಿ. ಸೊ ಹೆಂಗಾಗುತ್ತೆ ಇವತ್ತಿನ ದಿನ ಏನಿರುತ್ತೆ ಅಂತ ನನಗೂ ಕೂಡ ಸರ್ಪ್ರೈಸ್, ನಿಮಗೂ ಕೂಡ ತೋರಿಸ್ತೀನಿ. ಇದು ನನ್ನ ಫುಲ್ ಔಟ್ಫಿಟ್ ಬರ್ಡೇಗೆ Dummu ಕೊಡಿಸಿರೋದು. ಸೊ ಬನ್ನಿ ಇವಾಗ ಹೋಗೋಣ. ಇದೇನ
ಹಾ ಸ- ಹಾ ಸರಿ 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 ಆಯ್ತು. ಓಕೆ ಓಕೆ ಓಕೆ.
ಇದಾ? ಇಲ್ಲಿಗೆ ಬಂದಿದೀವಿ. ಇವಾಗ ಎಲ್ಲಿದೀವಿ ಗೊತ್ತಾ? ಊಡಿ ಊಡಿ ಹತ್ರ. ಎಲ್ಲಿಗೆ ಬಂದಿದೀವಿ ಅಂತ ನಂಗೂ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಎಲ್ಲಿದೀವಿ ಅಂತ. ಈಗ್ಲಾರು ಹೇಳಿ ಎಲ್ಲಿಗೆ ಹೋಗ್ತಿದೀವಿ?
ಕೊಡೋನಿ ಫೋನ್ ಬ್ಯಾಗ್ ಅವನಿಗೆ ಕೊಡ ಯಾರಿಗಾರು.
ಯಾಕೆ ಅಪ್ಪ ನನ್ ಬ್ಯಾಗ್ ಹಿಡ್ಕೊಂಡು
ಹೋಗ್ತಿದ್ಯಾ ಇಲ್ವೋ?
ನೋಡಿ ಹೆಂಗೆ ತಗ್ಸದೆ ಇಲ್ಲಿ ಇಡ್ಬೇಕು.
ಬನ್ನಿ ನೀವು.
ಇವ್ಳು ಇಲ್ಲಿ ತಟ್ಟಾಡ್ತಾರ.
ಹ್ಮ್.
ಇವಾಗ ಕೇಕ್ ಕಟಿಂಗ್ ಎಲ್ಲ ಮುಗೀತು. ಫಸ್ಟೇ ಫೋಟೋಸ್ ಎಲ್ಲ ತಗೋಬಿಟ್ವಿ ನಾವು. ಅದಾದ್ಮೇಲೆ ಕೇಕ್ ಕಟಿಂಗ್ ಮಾಡಿದ್ವಿ. ಯಾಕೋ ಡೆಕೋರೇಷನ್ ಎಲ್ಲ ಬೇಬಿ ಹಾಳು ಮಾಡ್ಬಿಡ್ತಾಳೆ ಬಲೂನ್ ಎಲ್ಲ ಕಿತ್ತು ಅಂತ ಹೇಳ್ಬಿಟ್ಟು. ಸೊ welcome drink ಕೂಡ ಆಯ್ತು ಇಲ್ಲಿ. ಸೊ ಇವಾಗ ಕುಡಿತಿದ್ದೀವಿ. ಇಲ್ಲಿ actually three to four hours ಏನೋ ಟೈಮ್ ಸ್ಪೆಂಡ್ ಮಾಡ್ಬೋದು, ಮೂವೀಸ್ ಎಲ್ಲ ನೋಡ್ಬೋದು. ಬಟ್ ನಾವು ಜಾಸ್ತಿ ಟೈಮ್ ಇರಲಿಲ್ಲ, because Dummu friends ಬಂದಿದ್ರಲ್ಲ, ಅವ್ರು ತುಂಬ ದೂರದಿಂದ ಬಂದಿದ್ದು. ಅವರು ರಿಟರ್ನ್ ಮನೆಗೆ ಹೋಗಬೇಕು, ಅವ್ರಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದೂವರೆ ಗಂಟೆ ಏನೋ ಇದ್ವಿ. ಆ ಗ್ಯಾಪಲ್ಲೇ ಈ ಥರ ಶಾರ್ಟ್ ಕಾಮಿಡಿ ಮೂವೀಸ್ ಬರುತ್ತಲ್ಲ, ಅದೊಂದೆರಡು ನೋಡಿದ್ವಿ, ಚೆನ್ನಾಗಿತ್ತು. ಅದಾದಮೇಲೆ ಬೇಬಿ ಡಾನ್ಸ್ ಮಾಡಬೇಕು ಅಂದ್ಲು. ಸ್ವಲ್ಪ ಸಾಂಗ್ಸ್ ಎಲ್ಲ ಹಾಕಿ ಅವಳು ಕೂಡ ಡ್ಯಾನ್ಸ್ ಎಲ್ಲ ಮಾಡಿ ಎಂಜಾಯ್ ಮಾಡಿದ್ಲು. ಸ್ವಲ್ಪ ಹೊತ್ತಿದ್ದು ಆಮೇಲೆ ಡಿನ್ನರಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಂಗಂತೂ ಸಖತ್ ಖುಷಿ ಆಯಿತು. I didn't even expected this celebration from Dummu, ಯಾಕೆಂದರೆ this is first time ಈ ಥರ ಗ್ರ್ಯಾಂಡಾಗಿ ಫಾಗ್ ಎಂಟ್ರಿ ಎಲ್ಲ ಇದ್ದು ಮತ್ತು ಪರ್ಸ್ನಲ್ ಥಿಯೇಟರ್ ಬುಕ್ ಮಾಡಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದು. ನಂಗಂತೂ ಸಖತ್ ಖುಷಿ ಆಯಿತು. ಸೊ ಡೆಕೋರೇಷನು ಸಿಂಪಲ್ ಆಗಿ ಚೆನ್ನಾಗಿತ್ತು. ಈ ಪ್ಲೇಸ್ ಇರೋದು ಊಡಿ ಹತ್ರ. ನನಗೆ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಿಲ್ಲ, ಸಿಕ್ಕಿದ್ರೆ ಡೆಫಿನೆಟ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೇನೆ. ಸರ್ಪ್ರೈಸ್ ಚೆನ್ನಾಗಿತ್ತು Dummu, thank you so much. ನಾನು ಎಕ್ಸ್ಪೆಕ್ಟ್ ನಾನು ಆ್ಯಕ್ಚುಲಿ ಡುಮ್ಮುಗೆ ಕೊಡೋಣ ಅಂತ ನಾನು ಕೇಳಿದ್ದೆ, ಹಿಂಗೆ ಕೊಟ್ಟರೆ ಚೆನ್ನಾಗಿರುತ್ತಾ ಅಂತ. ಬಟ್ ಸುಮ್ಮನೆ ಅದ್ಯಾಕೆ ವೇಸ್ಟು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಂದು ಐಡಿಯಾನ ಇವ್ರು ನನಗೆ ವಾಪಸ್ ಕೊಟ್ಟಿದ್ದಾರೆ. ಖುಷಿ ಆಯಿತು, thank you so much. First time ಈ ಥರ ಈ ಫಾಗ್ ಎಂಟ್ರೀಸ್ ಎಲ್ಲ ಹೆಂಗ ಐಡಿಯಾ ಬಂತು?
ಇದು ಆಕ್ಚುಲಿ ನೀನ್ ಕೊಟ್ಟ ಐಡಿಯಾ ಅಲ್ಲ. ಇದನ್ನ ನಾನು ಮೇ ಟ್ವೆಲ್ತ್ಗೆ ಬುಕ್ ಮಾಡಿದ್ದೆ.
ಹ್ಮ್ ಒಬ್ಬೋ
ಮರೆಯಲ್ಲ, June June twelfth June July twelfth ಅಲ್ಲಿ.
ನಾನು ಸಲ ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಳ್ಸಿದ್ನಲ್ಲ.
ಅದಕ್ಕಿಂತ ಮುಂಚೆನೆ ಬುಕ್ ಆಗಿತ್ತು.
ಹೌದಾ? ನೋಡಿ, this is my brother. ಕಾಣಿಸ್ತಾ ಇತ್ತು ಮಾಡೋದು ಇದು ನಮ್ಮಪ್ಪ. ಖುಷಿ ಆಯ್ತು Dummu, thank you so much.
Cake ಖಾಲಿ ಮಾಡ್ಬಿಡು
ಹಾ, ತಿನ್ಬಿಡ್ರ ಆ ಕಡೆ.
ರಜು, ಖಾಲಿ ಮಾಡ್ಬಿಡು.
ಸಖತ್ ಖುಷಿ ಆಯ್ತು. ಏ ಗಿಫ್ಟೇ ಕೊಡ್ಲಿಲ್ಲಲ್ಲ, ಏನ್ ಗಿಫ್ಟು ಕೊಡಿ.
ಗಿಫ್ಟ್ ಬ್ಯಾಗಲ್ಲಿ ಇದೆ.
ಬ್ಯಾಗ್ ಎಲ್ಲಿ? ಅಲ್ಲಿದೆ ಕೊಡಿ.
ಅವರು ಬರ್ತಾರೆ ಬಿಡು ಅಣ್ಣ.
ಅವ್ರು ಆಚೆ ಹೋಗ್ಬಿಟ್ರೆ ಮತ್ತೆ ಬರಲ್ಲ ಅನ್ಸುತ್ತೆ.
ದಿಲೇ ದಿಲೇ ಇದು ತಗೊಂಡ್ಬಂದಿದ್ದೆ ಕಣ ಮತ್ತೆ
ಸೊ ಸಖತ್ ಖುಷಿ ಆಯ್ತು. ಇದೇ ಇವತ್ತಿನ ವ್ಲಾಗ್. ಆಕ್ಚುಲಿ ಇವಾಗ ಡಿನ್ನರಿಗೆ ಹೋಗ್ಬೇಕು, ಆಲ್ಮೋಸ್ಟ್ ಏಟ್ ಓ ಕ್ಲಾಕ್ ಆಗಿದೆ. ಡಿನ್ನರ್ ಮುಗಿಸ್ಕೊಂಡು ಆಚೆ ಹೋಗ್ತೀವಿ. ಅವ್ರ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ, ಮತ್ತೆ ಅವ್ರ ವೈಫ್ ಕೂಡ.
ಈಗ ತಲೆ ಮಿಂಚಿಲ್ವಾ? ಅವ್ರು ಕರಿ, ಸಿಂಧು ಕರಿ, ಸಿಸ್ಟರ್ ಕರಿ.
ನೋಡಿ ಚೆನ್ನಾಗಿದೆ.
ಅವರೇ ಸೆಲೆಕ್ಟ್ ಮಾಡಿದ್ದು ಆಕ್ಚುಲಿ ರಿಂಗು.
ನನಗೆ
ನಿಂಗಿಲ್ಲ.
ನನಗೆ ಇದು cake.
Happy birthday one second.
Thank you so much. ನಂಗೆ ಇದು ಇಷ್ಟ ಆಗಿರ್ಲಿಲ್ಲ, ಬೇರೆದ್ ಬೇಕಂತ, ಬಟ್ ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ ಇದೆ ತಗೋ.
ಚೆನ್ನಾಗಿದೆ ಟ್ರೆಂಡ್. ಈಗ ಟ್ರೆಂಡ್ ಅಲ್ಲಿ ಚೆನ್ನಾಗಿದೆ.
ಹಾ, ಫಸ್ಟ್ ಟೈಮ್ ಅವ್ರು ಇಷ್ಟಪಟ್ಟಿದ್ದನ್ನ ನಾನೀಗ ತಗೊಂಡಿರೋದು.
ಹಾ.
Bill Praju ತಗೋ ಬಾ ಇಲ್ಲಿ.
Thanks Dummu, thank you so much.
Thank you.
So ಖುಷಿ ಆಯಿತು ನನಗೆ ಡುಮ್ಮು ಸರ್ಪ್ರೈಸ್ ಕೊಟ್ಟಿದ್ದು. ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ಥರ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು. ಸೊ ಇವಾಗ ಎಲ್ಲರೂ ಆಚೆ ಹೋಗಿದ್ದಾರೆ, ನಾನು ಕೂಡ ಹೋಗ್ತೀನಿ. ಇವಾಗ ಡಿನ್ನರ್ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಹೋಗೋದು. ನಾಳೆ ರಜಾ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಸೆಲೆಬ್ರೇಟ್ ಮಾಡಿದ್ದು. ಸೊ ಇದೆಲ್ಲ ಖುಷಿ ಆಯಿತು. ಆ್ಯಕ್ಚುಲಿ ಈ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ. ಬಟ್ ಹೋಗೋವಾಗ ಏನಂತ ಹೇಳಿದ್ರು ಅಂದರೆ, ಜಸ್ಟ್ ಎಲ್ಲಿ ಹಂಗೆ ಡಿನ್ನರಿಗೆ ಹೋಗ್ತೀನಿ ಅಂತ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಬಟ್ ಇಲ್ಲಿ ನೋಡಿದ ತಕ್ಷಣ ಸಖತ್ ಖುಷಿ ಆಯಿತು. ಸೊ ಈಗ ಡಿನ್ನರಿಗೆ ಹೋಗ್ತಾ ಅಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್. ಸೊ ನೀವು ಯಾರಾದರೂ ಈ ಥರ ಪರ್ಸ್ನಲ್ ಥಿಯೇಟರ್ಸಲ್ಲಿ ಸೆಲೆಬ್ರೇಷನ್ ಪ್ಲ್ಯಾನ್ ಮಾಡಿದರೆ, ಗಿಫ್ಟ್ ತರೋದು ಮರ್ತೋಯ್ತು ಅಥವಾ ಟೈಮ್ ಇಲ್ಲ ಅಂದರೆ ಇಲ್ಲೇ ಗಿಫ್ಟ್ ಕೂಡ ಅವೈಲಬಲ್ ಇರುತ್ತೆ. ಇಲ್ಲೇ ಪರ್ಚೇಸ್ ಮಾಡಿ ಗಿಫ್ಟ್ ಮಾಡ್ಬೋದು. ವೆರೈಟೀಸ್ ಆಫ್ ಗಿಫ್ಟ್ಸ್ ಕೂಡ ಇರುತ್ತೆ, ನೀವು ನೋಡ್ತಿದ್ದೀರಲ್ಲ. ಸೊ ಇಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದು ಹೋಟೆಲಿಗೆ. ಈ ಹೋಟೆಲಿಗೆ ಬಂದ್ವಿ, ಬಟ್ ಇಲ್ಲಿ ಸೆಲ್ಫ್ ಸರ್ವಿಸ್ ಅಂತ ಹೇಳಿ ಇಲ್ಲಿ ಬೇಡ, ನೆಕ್ಸ್ಟ್ ಹೋಟೆಲಿಗೆ ಹೋಗೋಣ ಅಂತ ಹೇಳಿ ಬೇರೆ ಹೋಟೆಲಿಗೆ ಹೋದ್ವಿ. ಆ ಹೋಟೆಲ್ ನೇಮ್ ನಿಜವಾಗ್ಲೂ ನನಗೆ ಮರ್ತೋಗಿದೆ ಆ್ಯಂಡ್ ನಾನು ಕ್ಯಾಪ್ಚರ್ ಕೂಡ ಮಾಡೋಕ್ಕಾಗಲಿಲ್ಲ. ಬಟ್ ಇಲ್ಲಿ ನಾವು ಫಸ್ಟ್ ಸ್ಟಾರ್ಟರ್ಸಿಗೆ ತೊಗೊಂಡಿದ್ದು ಸೂಪ್ ತೊಗೊಂಡ್ವಿ. ಅದಾದಮೇಲೆ ಬೇಬಿಕಾರ್ನ್ ಮಂಚೂರಿಯನ್ ಮತ್ತು ಮಸಾಲಾ ಪಾಪಡ್ ಮತ್ತು ಗೋಬಿ ಮಂಚೂರಿಯನ್ ತೊಗೊಂಡ್ವಿ. ಅದಾದಮೇಲೆ ಊಟಕ್ಕೆ ನಾನು ಎಗ್ ರೈಸ್ ಮತ್ತು ಅಂದರೆ ಎಗ್ ಫ್ರೈಡ್ ರೈಸ್ ಮತ್ತು ಎಗ್ ಚಿಲ್ಲಿ ತೊಗೊಂಡೆ. ನನಗೆ ಎಗ್ ರೆಸಿಪೀಸ್ ಅಂದರೆ ಸಖತ್ ಇಷ್ಟ, ಹಂಗಾಗಿ. ಆ್ಯಂಡ್ ರೈಸ್ ರೆಸಿಪೀಸ್ ಅಂದ್ರೂ ಇಷ್ಟ ಆಗುತ್ತೆ ನನಗೆ. ಮಿಕ್ಕಿದವರೆಲ್ಲ ರೋಟಿ, ಮೆಂತ್ಯ ರೋಟಿ, ನಾನು ಪನ್ನೀರ್ ಬಟರ್ ಮಸಾಲ, ವೆಜ್ ಕರಿ ಮತ್ತು ಮಶ್ರೂಮ್ ಕರಿನ ತೊಗೊಂಡ್ರು. ಡುಮ್ಮು ಅವರಿಗೂ ಫುಡ್ ಇಷ್ಟ ಆಗಲಿಲ್ಲ, ಹಂಗಾಗಿ ಅವ್ರು ಮೊಸರನ್ನ ತೊಗೊಂಡ್ರು. ಸೊ ಇದಿಷ್ಟು ನಾವು ಊಟಕ್ಕೆ ತೊಗೊಂಡಿದ್ದಂಥದ್ದು. ಇಲ್ಲಿ ಊಟ ಮುಗಿಸ್ಕೊಂಡು ಇವಾಗ ಹೊರಡಬೇಕು. ಆಲ್ರೆಡಿ ತುಂಬ ಟೈಮ್ ಆಗೋಗ್ಬಿಟ್ಟಿದೆ. ಅವ್ರ ಫ್ರೆಂಡ್ಸ್ ಕೂಡ ತುಂಬ ದೂರ ಹೋಗ್ಬೇಕಲ್ವಾ, ಹಾಗಾಗಿ. ಆ್ಯಂಡ್ ಇದಿಷ್ಟು ನನ್ನ ಬರ್ಡೇ ವ್ಲಾಗ್ ಅಂತಾನೆ ಹೇಳ್ಬೋದು. ಸ್ಪೆಷಲ್ ಏನಪ್ಪ ಈ ವರ್ಷದ ಬರ್ಡೇಲಿ ಅಂದರೆ, ನಮ್ಮಪ್ಪ ಇದ್ರು, ಅದೊಂದು ಬಿಗ್ ಸ್ಪೆಷಲ್. ಆ್ಯಂಡ್ ಇನ್ನೊಂದೇನೆಂದರೆ, ಡುಮ್ಮು ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ಇದೊಂದು ಬಿಗ್ ಸರ್ಪ್ರೈಸ್ ಅಂತಾನೆ ಹೇಳ್ಬೋದು, ಸ್ಪೆಷಲ್ ಅಂತ ಹೇಳ್ಬೋದು. ಹಾಗೆ ಅವರು ಸೆಲೆಕ್ಟ್ ಮಾಡಿದಂತಹ ರಿಂಗ್, ಅದು ನನಗೆ ಸ್ಪೆಷಲ್ ಗಿಫ್ಟು. ಸೊ ಅದು ಕೂಡ ಇಷ್ಟ ಆಯಿತು. ನಾನು ಯಾವತ್ತೂ ಅವ್ರ ಚಾಯ್ಸ್ನ ಇಷ್ಟಪಡ್ತಿರ್ಲಿಲ್ಲ, ಬಟ್ ಈ ಸಲ ಸಖತ್ ಇಷ್ಟ ಆಯಿತು. ತುಂಬ ಜನ ರಿಂಗ್ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರು, ಯೂನಿಕ್ ಆಗಿ ನನಗೂ ಕೂಡ ಇಷ್ಟ ಆಯಿತು. ಸೊ ಇದು ಇವತ್ತಿನ ನನ್ನ ಬರ್ಡೇ ವ್ಲಾಗ್. ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ like, share, comment and subscribe to my channel. Thank you for watching. ಮತ್ತೆ ಸಿಗ್ತೀನಿ. ಬಾಯ್.